ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, ಕಾಳಿ ಭಗವತಿ ಜ್ಯೋತಿಷಾಲೆಯಿಂದ ಮಾತಾಡ್ತಾ ಇದ್ದೀನಿ. ಇಂದು ನಾನು ನಿಮಗೆ ಶತ್ರುಗಳ ವಶೀಕರಣ, ಅದಕ್ಕೆ ಬೇಕಾಗಿರೋ ಮಂತ್ರ ಯಾವುದು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕೆಂದರೆ ನನಗೆ ತುಂಬ ಫೋನ್ಸ್ ಬರುತ್ತೆ, ತುಂಬ ಮೆಸೇಜಸ್ ಬರುತ್ತೆ, ತುಂಬ ಕಮೆಂಟ್ಸ್ ಬರುತ್ತೆ. ಸ್ವಾಮಿಗಳೇ, ಗುರುಗಳೇ, ಈ ಶತ್ರುಗಳನ್ನ ನಾಶ ಹೇಗೆ ಮಾಡಬೇಕು, ಶತ್ರುಗಳನ್ನ ನಮ್ಮ ಕಡೆ ವಶೀಕರಣ ಹೇಗೆ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಸೊ ಶತ್ರು ನಾಶನ ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತಾ ಇದ್ದೀನಿ. ಈಗ ಶತ್ರು ವಶೀಕರಣದ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ನಾನು ನಿಮಗೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಶೇರ್ ಮಾಡಿ, ಎಷ್ಟಾಗುತ್ತಷ್ಟು ಅವ್ರಿಗೆ ಹೇಳಿ ಶೇರ್ ಮಾಡೋದಕ್ಕೆ ನಿಮ್ಮ ಫ್ರೆಂಡ್ಸ್ಗೆ. ಹಾಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಈಗ ಶತ್ರುಗಳ ನಾಶ, ಸಾರಿ ಶತ್ರುಗಳ ವಶೀಕರಣ. ಸೊ ಈ ಶತ್ರುಗಳನ್ನ ವಶೀಕರಣ ಮಾಡ್ಕೊಳ್ಬೇಕು ಅಂದರೆ ತುಂಬ ಸಿಂಪಲ್ ಸ್ನೇಹಿತರೆ. ಅದಕ್ಕೊಂದು ಮಂತ್ರ ಇದೆ. ಈ ಮಂತ್ರನ ನೀವು ಪ್ರಯೋಗ ಮಾಡಿದರೆ ಖಂಡಿತ ಅವರು ನಿಮ್ಮ ಕಡೆ ಬರ್ತಾರೆ ಸ್ನೇಹಿತರೆ, ಆಯಿತಾ? ಅವ್ರು ಎಂತಹ ಕಠಿಣ ವೈರಿ ಆಗಿದ್ರು ಪರವಾಗಿಲ್ಲ, ನಿಮ್ಮ ಕಡೆ ಬಂದುಬಿಟ್ಟಿರ್ತಾರೆ ಸ್ನೇಹಿತರೆ, ಖಂಡಿತ ಬರ್ತಾರೆ. ಈ ಮಂತ್ರನ ನೀವು ಆದಷ್ಟು ಭಾನುವಾರ ಇಲ್ಲ ಬುಧವಾರ 2 ದಿನ ಪ್ರಯೋಗ ಮಾಡಬೇಕು ಸ್ನೇಹಿತರೆ, ಆಯಿತಾ? ಮಂತ್ರ ಈ ಥರ ಇದೆ ಅಂದರೆ ಮಂತ್ರನೂ ಅಂಥ ಕಠಿಣವಾದ ಮಂತ್ರ ಏನೂ ಅಲ್ಲ ಸ್ನೇಹಿತರೆ, ಆಯಿತಾ? ಮಂತ್ರ ಹೇಳ್ತೀನಿ ನೋಡಿ. ಓಂ ನಮೋ ಭಗವತೆ ಸ್ವಬುದ್ಧಿ ಸ್ತಂಭಾಯ ಶತ್ರು ವಶೀಕರಣ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ಸ್ವಬುದ್ಧಿ ಸ್ತಂಭಾಯ ಶತ್ರು ವಶೀಕರಣ ಫಟ್ ಸ್ವಾಹ. ಸೊ ಈ ಮಂತ್ರ ಉಚ್ಚಾರಣೆ ಮಾಡ್ತಾ ಇರಬೇಕಾದ್ರೆ ನಿಮಗೆ ಶತ್ರು ಯಾರಿದ್ದಾರೆ ಅವ್ರ ಹೆಸರು ಇಲ್ಲ ಅವ್ರ ಫೋಟೋ ನಿಮ್ಮ ಮೈಂಡಲ್ಲಿ ಹಾಗೆ ಹೊಡ್ತಾ ಇರಬೇಕು. ನಿಮ್ಮ ಕಣ್ಮುಂದೆ ಅವ್ರ ಫೋಟೋ ಬರ್ತಾ ಇರಬೇಕು, ಇಲ್ಲ ಮೈಂಡಲ್ಲಿ ಅವ್ರ ಹೆಸರು ನಿಮಗೆ ಬರ್ತಾ ಇರಬೇಕು. ಈ ಥರ ಬಂದರೆ ಕೆಲವೇ ಗಂಟೆಲಿ ನಿಮ್ಗೆ ಅವ್ರು ವಶೀಭೂತರಾಗ್ತಾರೆ ಸ್ನೇಹಿತರೆ. ಅವರಾಗ ಅವರೇ ಬಂದು ನಿಮ್ಮ ಹತ್ರ ಮಾತಾಡ್ತಾರೆ, ತುಂಬ ಕ್ಲೋಸ್ ಆಗ್ತಾರೆ, ಆಯಿತಾ? ಇವರು ಇವನ್ನ ನನ್ನ ಶತ್ರು ಅಂತ ನೀವು ಥಿಂಕ್ ಮಾಡಬೇಕು, ಆ ರೇಂಜಲ್ಲಿ ನಿಮ್ಮ ಜೊತೆ ಕ್ಲೋಸ್ ಆಗ್ತಾರೆ ಸ್ನೇಹಿತರೆ. ಮಾಡಿ ನೋಡಿ, ಖಂಡಿತ ಆಗುತ್ತೆ, ಇದು ಸಿದ್ಧಾಂತ. ನಮಸ್ತೆ ಸ್ನೇಹಿತರೆ.